ನಾವೆಲ್ಲರೂ ಹಳ್ಳಿ ಭಾಗದಿಂದ ಬಂದಿರತಕ್ಕಂಥ ಪುಟ್ಟ ಕಲಾವಿದರು. ಈಗಲೂ ಹಳ್ಳಿನಲ್ಲೇ ಇದ್ದೇವೆ. ಹಳ್ಳಿ ಹಳ್ಳಿನ ಇವಾಗೂ ಹಳ್ಳಿನಲ್ಲೇ ಇವಾಗೂ ವ್ಯವಸಾಯನೇ ಮಾಡ್ತಾ ಇದ್ದೇವೆ. ಬೇಬೇಕಾನು ಮೆಕ್ಕೆಜೋಳ ಎಲ್ಲ ಬೆಳೆ ಸ ಅಯ್ಯೋ ಹಾಗೇನಿಲ್ಲ. ಆಮೇಲೆ ನಮಗೆ ಕರೋಕೆನೆಲ್ಲ ಆಡಕ್ಕೆ ಬರೋದಿಲ್ಲ, ಆದರೂ ಕೂಡಿಸ್ಕೊಂಡು ಆಡಿದೆ ಒಂದು ಹಾಡು. ನಾನೀಗ ನಾವು ಸಾಗರ್ ನಾಗಭೂಷಣ್ ಅವರು ಚಿಕ್ಕ ಹುಡುಗರಿಂದನೂ ಆತ್ಮೀಯ ಸ್ನೇಹಿತರು. ನಮ್ಮೂರು ಅವರೂರು ಅಕ್ಕಪಕ್ಕನೇ. ನಾವು ಬಿಡದಿ ಅಂತ ಟೊಯೋಟಾ ಫ್ಯಾಕ್ಟ್ರಿ ಹತ್ರ ಒಂದು ಮೂವತ್ತು ವರ್ಷದ ಸ್ನೇಹಿತರು ನಾವು ಅವರು. ಹಾಗಾಗಿ ನಾವೇನು ನಮ್ಮ ತಂದೆ ತಾಯಿಗಳೇನು ಕಲಾವಿದ್ರಲ್ಲ, ಹೀಗೆ ಒಡನಾಟದಿಂದ ವೇದಿಕೆ ಮೇಲೆ ನಿಂತು ಮಾತಾಡುವಂಥ ಶಕ್ತಿ ಬಂತು. ನಮಗೊಬ್ಬರು ಗುರುಗಳಿದ್ದರು, ಜೂನಿಯರ್ ರಾಜ್ಕುಮಾರ್ ಅಂದ್ಬಿಟ್ಟು. ಮೊದಲು ಅವರ ನಾಟಕ ಕಂಪ್ನಿ ಅವ್ರದ್ದು ಮುನಿಕುಮಾರ್ ಅಂತ ತೀರ್ಕೊಂಡು ಒಂದು ಆರು ತಿಂಗಳಾಯಿತು. ಏಕೆಂದರೆ ಅವರೇ ನಮಗೆ ಮೊದಲು ಬಣ್ಣ ಹಚ್ಚಿದವರು. ಗುರುಗಳನ್ನ ನೆನಪಿಸ್ಕೋಬೇಕು. ಇವತ್ತೇನಾದರೂ ಈ ವೇದಿಕೆ ಮೇಲೆ ನಿಂತಿದ್ದೀವಿ ಅಂದರೆ ಆ ಗುರುಗಳ ಆಶೀರ್ವಾದ. ಧನ್ಯವಾದಗಳು, ಧನ್ಯವಾದಗಳು. ನಾನು ಈ ಒಂದು ವೇದಿಕೆ ಮೇಲೆ ಒಂದು ಧ್ವನಿಯನ್ನು ಮಾತಾಡ್ತೀನಿ. ನಾನು ಮಿಮಿಕ್ರಿ ಆರ್ಟಿಸ್ಟು. ನಮ್ಮ ಸಾಗರ್ ನಾಗಭೂಷಣ್ ಅವರು ಅದ್ದೆಗೋಷ್ಠಿ ಇಟ್ಟಿದ್ದಾಗೂ ಆಗಲಿ, ಹಲವಾರು ಸಿನಿಮಾದಲ್ಲೆಲ್ಲ ಪರಿಚಯ ಮಾಡಿದ್ರು ನನ್ನ. ಮಿಮಿಕ್ರಿ ಆರ್ಟಿಸ್ಟು, ನಂತರ ಜನಪದ ಕಲಾವಿದ. ಒಂದು ಧ್ವನಿಯನ್ನು ಮಾತಾಡ್ತೇನೆ. ಆ ಧ್ವನಿ ಯಾವುದು ಅಂತ ಸ್ವಲ್ಪ ಪ್ರಯತ್ನ ಪಡ್ತೇನೆ.
ಆ, ಆ, ಇವತ್ತು ವಿಶೇಷವಾಗಿ ಏನು ಮಾತಾಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಈ ದಿನ ನಮ್ಮ ನಿಮ್ಮೆಲ್ಲರ ಕಲಾವಿದರಾದಂಥ ಸಾಗರ್ ನಾಗಭೂಷಣ್ ಅವರು ಶಿಲ್ಪ ಸಾಗರ ಸಂಗೀತ ಅನ್ನೋ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಇವತ್ತು ಕರೆಸಿರ್ತಕ್ಕಂಥದ್ದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಏ ಕುತ್ಕೊಳ್ರಿ, ಹೊಡ್ರಿ ಕಮಾಲ್ಗೆ. ಆಡಿರ್ತಕ್ಕಂಥ ಎಲ್ಲ ಕಲಾವಿದರು ತುಂಬ ಸೊಗಸಾಗಿ ಆಡ್ತಾ ಇದ್ದೀರಿ. ಎಲ್ರಿಗೂ ನಮಸ್ಕಾರ.
ಧನ್ಯವಾದಗಳು. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಮಾತಾಡಿದೆ, ಸ್ವಲ್ಪ ಮಟ್ಟಿಗೆ. ಸಿನಿಮಾ ನಟರದ್ದು ಸ್ವಲ್ಪ ಮಾತಾಡ್ತೇನೆ, ಆದರೆ ರಾಜಕಾರಣಿಗಳದ್ದು ಸ್ವಲ್ಪ ಕಷ್ಟ. ಇನ್ನು ಇಲ್ಲಿ ಸಿಟಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದರೆ ಜಾಸ್ತಿ ಕಲ್ತ್ಬಿಡ್ತಾ ಇದೆ. ಎಲ್ಲೋ ಒಂದೊಂದು ಕಾರ್ಯಕ್ರಮ, ಈಗ ಮೊದಲಂಗೆ ಕಾರ್ಯಕ್ರಮಗಳು ಕಮ್ಮಿ. ಈಗ ಸಿ ಅಶ್ವಥ್ ಅವರು ಆಡಿರ್ತಕ್ಕಂಥ ಒಂದು ಗೀತೆಯನ್ನು ಹಾಡೋಣ.
ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರುವುದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೋಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೋಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೋಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನ್ಸ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರುವುದು ಮೂರು ದಿವಸ.
ಧನ್ಯವಾದಗಳು
ಸರ್. ರೇವಣ್ಣ
ರೇವಣ್ಣವರೇ, ತುಂಬ ಚೆನ್ನಾಗಿ ಹಾಡಿದ್ರಿ. ಹೈ ಪಿಚ್ಗೆ ಹೋದಾಗಲೆಲ್ಲ ಮಹಾನ್ ಗಾಯಕರು ಸಿ ಅಶ್ವತ್ಥವರೇ ನನಗೆ ಜ್ಞಾಪಕ.